ಸುತ್ತು ಜಗತ್ತು.
ಸುತ್ತು ಜಗತ್ತು ಕನ್ನಡದ ವೀಕ್ಷಕರಿಗೆ ನಮಸ್ಕಾರಗಳು. ಸಿಲಿಕಾನ್ ಸಿಟಿ ಬೆಂಗಳೂರಿನ ಗದ್ದಲದ ನಡುವೆಯೇ ಒಂದು ತಂಪಾದ ಪ್ರಶಾಂತವಾದ ತಾಣವಿದೆ ಅಂದರೆ ಅದುವೇ ನಮ್ಮ ಲಾಲ್ಬಾಗ್. ಹೌದು, ಕೆಂಪು ತೋಟ ಎಂದೇ ಪ್ರಖ್ಯಾತವಾಗಿರುವ ಈ ಲಾಲ್ಬಾಗ್ ಸಸ್ಯೋದ್ಯಾನವನ ಕೇವಲ ಒಂದು ಉದ್ಯಾನವನವಲ್ಲ, ಇದು ಬೆಂಗಳೂರಿನ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಹೆಗ್ಗುರುತು. ಇದರ ಇತಿಹಾಸ ಪುಟಗಳನ್ನು ತಿರುವುತ್ತಾ ಹೋದರೆ ನಮಗೆ ಕಾಣಸಿಗುವುದು ಮೈಸೂರಿನ ಹೈದರಾಲಿ. 1760ರಲ್ಲಿ ಹೈದರಾಲಿ ಮೊಘಲ್ ಉದ್ಯಾನಗಳ ಮಾದರಿಯಲ್ಲಿ ಈ ತೋಟವನ್ನು ನಿರ್ಮಿಸಲು ಕನಸು ಕಂಡನು. ಆ ಕನಸಿಗೆ ನೀರೆರೆದು ಪೋಷಿಸಿದವರು ಅವನ ಮಗ ಟಿಪ್ಪು ಸುಲ್ತಾನ್. ದೇಶ ವಿದೇಶಗಳಿಂದ ಅಪರೂಪದ ಸಸ್ಯಗಳನ್ನು ತರಿಸಿ ಲಾಲ್ಬಾಗ್ ಅನ್ನು ಒಂದು ಸಸ್ಯ ಕಾಶಿಯನ್ನಾಗಿ ಮಾಡಿದನು. ಇಲ್ಲಿನ ಪ್ರಮುಖ ಆಕರ್ಷಣೆ ಏನು ಗೊತ್ತೇ? ಅದೇ ಗಾಜಿನ ಮನೆ ಅಥವಾ ಗ್ಲಾಸ್ ಹೌಸ್. ಲಂಡನ್ನ ಕ್ರಿಸ್ಟಲ್ ಪ್ಯಾಲೇಸ್ ಮಾದರಿಯಲ್ಲಿ ನಿರ್ಮಾಣವಾಗಿರುವ ಈ ಸುಂದರ ಕಟ್ಟಡ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ಹಾಗೂ ಗಣರಾಜ್ಯೋತ್ಸವ ಸಮಯದಲ್ಲಿ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕೃತಗೊಂಡ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತದೆ. ಇನ್ನು ಇಲ್ಲಿರುವ ಬಂಡೆಯ ವಿಷಯಕ್ಕೆ ಬರೋಣ. ಇದು ಸಾಮಾನ್ಯ ಬಂಡೆಯಲ್ಲ, ಸುಮಾರು 3000 ಮಿಲಿಯನ್ ವರ್ಷಗಳ ಹಳೆಯ ಪೆನ್ಸುಲರ್ ನೈಸ್ ಬಂಡೆ ಇದು. ಇದರ ಮೇಲಿರುವ ಕೆಂಪೇಗೌಡರ ಗೋಪುರವೇ ಲಾಲ್ಬಾಗ್ ಕಿರೀಟ. ಇಲ್ಲಿ ನಿಂತು ನೋಡಿದರೆ ಇಡೀ ಬೆಂಗಳೂರು ನಗರವೇ ಕಣ್ಣ ಮುಂದೆ ತೆರೆದುಕೊಳ್ಳುತ್ತದೆ. ಬೆಳಗಿನ ಜಾವ ವಾಯು ವಿಹಾರಕ್ಕೆ ಬರುವವರಿಗೆ ಇದೊಂದು ಸ್ವರ್ಗ. ಹಕ್ಕಿಗಳ ಚಿಲಿಪಿಲಿ, ತಂಪಾದ ಗಾಳಿ, ವಿಶಾಲವಾದ ಕೆರೆ ಮತ್ತು ಮತ್ಸ್ಯಾಗಾರ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ನೀವು ನಡೆಯಲು ಕಷ್ಟ ಪಡುವಿರಾದರೆ ಚಿಂತೆ ಬೇಡ, ಉದ್ಯಾನವನವನ್ನು ಸುತ್ತಾಡಲು ಪರಿಸರ ಸ್ನೇಹಿ ಎಲೆಕ್ಟ್ರಾನಿಕ್ ವಾಹನಗಳ ವ್ಯವಸ್ಥೆ ಇಲ್ಲಿದೆ.
ಇನ್ನು ಇಲ್ಲಿಗೆ ತಲುಪುವುದು ಹೇಗೆ ಮತ್ತು ಪ್ರವೇಶ ದರ ಎಷ್ಟು ಎಂಬ ಪ್ರಶ್ನೆ ನಿಮ್ಮದಾಗಿದ್ದರೆ ಇಲ್ಲಿದೆ ಮಾಹಿತಿ. ನಗರದ ಹೃದಯ ಭಾಗವಾದ ಮೆಜೆಸ್ಟಿಕ್ ಕೆಂಪೇಗೌಡ ಬಸ್ ನಿಲ್ದಾಣ ಅಥವಾ ಕೆಆರ್ ಮಾರ್ಕೆಟ್ನಿಂದ ಲಾಲ್ಬಾಗ್ ಅನ್ನು ಮುಖ್ಯದ್ವಾರಕ್ಕೆ ಬರಲು ಹಲವಾರು ಬಿಎಂಟಿಸಿ ಬಸ್ಗಳ ಸೌಲಭ್ಯವಿದೆ. ಇನ್ನು ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಬರಬೇಕಾದರೆ ನಮ್ಮ ಮೆಟ್ರೋ ಇದ್ದೇ ಇದೆ. ಮೆಟ್ರೋದ ಹಸಿರು ಮಾರ್ಗದ ಲಾಲ್ಬಾಗ್ ನಿಲ್ದಾಣದಲ್ಲಿ ಇಳಿದರೆ ಪಶ್ಚಿಮ ದ್ವಾರದ ಮೂಲಕ ನೇರವಾಗಿ ಉದ್ಯಾನವನವನ್ನು ಪ್ರವೇಶಿಸಬಹುದು. ಟಿಕೆಟ್ ವಿಷಯಕ್ಕೆ ಬಂದರೆ ಬೆಳಿಗ್ಗೆ 6ರಿಂದ 9ರವರೆಗೆ ಮತ್ತು ಸಂಜೆ 6ರಿಂದ 7ರವರೆಗೆ ವಾಯುವಿಹಾರಕ್ಕೆ ಬರುವವರಿಗೆ ಪ್ರವೇಶ ಸಂಪೂರ್ಣ ಉಚಿತ. ಬೆಳಿಗ್ಗೆ 9ರ ನಂತರ ಸಂಜೆ 7ರವರೆಗೆ ದೊಡ್ಡವರಿಗೆ 30 ರೂಪಾಯಿ ಹಾಗೂ ಮಕ್ಕಳಿಗೆ 10 ರೂಪಾಯಿ ಪ್ರವೇಶ ದರವಿರುತ್ತದೆ. ನೀವೇನಾದರೂ ಪ್ರೊಫೆಷನಲ್ ಕ್ಯಾಮ್ರಾ ತಂದರೆ ಅದಕ್ಕೆ ಪ್ರತ್ಯೇಕ ಶುಲ್ಕವಿರುತ್ತದೆ ಎಂಬುದನ್ನು ಮರೆಯಬೇಡಿ. ವರ್ಷ ಪೂರ್ತಿ ಹಸಿರಿನಿಂದ ನಳನಳಿಸುವ ಸುಮಾರು 240 ಎಕರೆಗಳಲ್ಲಿ ಹರಡಿರುವ ಈ ಲಾಲ್ಬಾಗ್ ಪ್ರಕೃತಿ ಪ್ರೇಮಿಗಳ ಪಾಲಿನ ನಿಜಕ್ಕೂ ಒಂದು ಅಚ್ಚರಿ. ನೀವು ಒಮ್ಮೆಯಾದರೂ ಈ ಐತಿಹಾಸಿಕ ತಾಣಕ್ಕೆ ಭೇಟಿ ನೀಡಲೇಬೇಕು. ಬೆಂಗಳೂರಿನ ಹೆಮ್ಮೆ ನಮ್ಮ ಲಾಲ್ಬಾಗ್.
ಈ ಮಾಹಿತಿ ಇಷ್ಟವಾದಲ್ಲಿ ಸುತ್ತು ಜಗತ್ತು ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.